ಅಲ್ಲ ಪ್ರಭು, ನಾನು ಹೇಳಿದ್ದೇನು, ನೀವು ಮಾಡಿದ್ದೇನು? ನಾನು ಹೇಳಿದ್ದು ರಾಜ ಟಿವಿಯಲ್ಲಿ ಬರ್ಬೇಕು, ರಾಜ ಟಿವಿಯಲ್ಲಿ ಅಂತ. ಟಿವಿಯಲ್ಲಿ ಬರ್ಬೇಕು.
ಶನಿವಾರ ಭಾನುವಾರ ನಾ ಟಿವಿಯಲ್ಲೇ ಬರ್ತೀನಿ.
ಅದಲ್ಲ ಪ್ರಭು, ನಾನು ಹೇಳ್ತಾ ಇರೋದು ರಾಜ ಅಂದ್ರೆ ಒಂದು ಗತ್ತಿರ್ಬೇಕು, ನಿಂತ್ರು ಒಂದು ಗತ್ತಿರ್ಬೇಕು, ಕುಂತ್ರು ಒಂದು ಗತ್ತಿರ್ಬೇಕು.
ಹ್ಮ್
ಕೂತ್ಕೊಳ್ಳಿ
ಹ್ಮ್
ಪ್ರಭುಗಳೇ, ಗತ್ತು ಗತ್ತು.
ಅಯ್ಯಯ್ಯೋ,
ಅಯ್ಯೋ
ರಂಭೆ ಈ ವೈಯಾರದ ರಂಭೆ, ಗೊಂಬೆ ನಾಗರಪುರದ ಗೊಂಬೆ, ನನ್ನ ತವರೂರು ಆ ಗುಂಬೆ, ಅಲ್ಲಿಂದಲೇ ಬಂದ ದಾಳಿಂಬೆ, ಒಂದಿದೆ ನನ್ನ ಬಳಿಯಲ್ಲಿ ಅಪರೂಪದ ಒಡವೆ, ಯಾರಿಗೆ ಬೇಕಾಗಿದೆ ನಾನೀಗಲೇ ಕೊಡುವೆ.
ಅಲ್ಲ ಮಂತ್ರಿ, ನರ್ತಕಿನ್ ಕರ್ಸ್ತೀನಿ ಅಂದೆ, ಒಮ್ಮಿಬನ್ ಕರ್ಸಿದ್ಯಲ್ಲೋ. ತಲೆ ಯಾವ್ದು ಹೊಟ್ಟೆ ಯಾವ್ದು ಒಂದು ಗೊತ್ತಾಗ್ತಿಲ್ವಲ್ಲೋ.
ನೋಡಿ ಪ್ರಭುಗಳೇ, ಇವತ್ತು ರಜೆ ಇರೋದ್ರಿಂದ ಇದು ಸಿಕ್ಕಿರೋದೇ ನಿಮ್ಗೆ ಅದೃಷ್ಟ.
ಹಾ,
ಅದು ಓಟಿ ಕೊಡ್ತೀನಿ ಅಂತ ಆಸೆ ತೋರಿಸಿ ಆಫ್ ರೇಟಿಗೆ ಕರ್ಸ್ಕೊಂಡಿದ್ದೀನಿ.
ನಾನು ಫುಲ್ ರೇಟ್ ಕೊಡ್ತೀನಿ, ಫುಲ್ ಇದ್ದವಳನ್ನೇ ಕರ್ಸು.
ಅಯ್ಯೋ,
ಯಾರೋ ಪ್ರಭುದೇವ್ ಅಂತ ಕರಿತಾ ಇದ್ದಾರೆ.
ಹೇ, ನಿಮ್ಮನ್ನ ಕರೀತಾ ಇರೋದು.
ಅನ್ನ
ಹಾ,
ಮಹಾಪ್ರಭು, ಮಹಾಪ್ರಭು,
ನಾನೇ ನಾನೇ ಇಲ್ಲ ಇಲ್ಲೇ ಕುಣಿ. ರಂಬೆ ನಾವು ಯಾರದ ರಂಬೆ, ಇಲ್ಲ ಇಲ್ಲೇ.
ಅವಳು ಏನೋ ವಿಚಾರ ಹೇಳಕ್ ಬಂದಿದ್ದಾಳೆ, ಸ್ವಲ್ಪ ರಾಜ ಗಂಭೀರದಲ್ಲಿ ಅವಳು ಇಶಾರ ಏನಂತ ಕೇಳಿ. ಗಂಭೀರ ಗಂಭೀರ ಗಂಭೀರ.
ಎಲೆ ಈ ಬಾಲೆ, ಏನ್ ನಿನ್ ಪ್ರಾಬ್ಲಮ್ಮು?
ಮಹಾಪ್ರಭು, ಮಾವಿನ ಮರದ ಕೊಂಬೆ ಬಿದ್ದು ನನ್ ಕುರಿ ಮರಿ ಸತ್ತೋಯ್ತು.
ಹ್ಮ್
ನಾನೇನ್ ಮಾಡ್ಲಿ, ಏನ್ ಮಾಡ್ಲಿ?
ಒಂದು ಮಟನ್ ಬಿರಿಯಾನಿ, ಒಂದು ಕಾಲ್ ಸೂಪ್ ಮಾಡ್ಕೊಂಬ.
ಪ್ರಭುಗಳೇ,
ಓ, ಇವನಿಗೂ ಕೊಡ್ಲಿಲ್ಲ ಅಂತ ಬೇಜಾರೇನು? ಇವನಿಗೂ ಒಂದ್ ಪ್ಲೇಟ್,
ಅಯ್ಯೋ.
ಪ್ರಭು, ಓಟಿ.
ಹಾ, ಅವಳಿಗೂ ಒಂದ್ ಬೋಟಿ ಅಂತೆ.
Download Moj.